Hi Dikshit.
Hi sir.
ಹೇಗಿದ್ಯಾ?
ಸೂಪರ್ ಸರ್, ನೀವು?
ಏ, ಅದ್ಭುತವಾಗಿದ್ದೇನೆ. ಏನ್ ದೀಕ್ಷಿತ್, ಹೇಗಾಯ್ತು ಸೆಲೆಬ್ರೇಷನ್ ಎಲ್ಲ? ಚೆನ್ನಾಗಾಯ್ತಾ?
ನಮ್ದೆಲ್ಲ ತುಂಬಾ ತುಂಬಾ ಚೆನ್ನಾಗಿತ್ತು ಸರ್. ನಿಮ್ದು ಸರ್?
ಏ, ಅದ್ಭುತ ಅಂತ ಹೇಳ್ಬೋದು. ಅಂದ್ರೆ ನನಗೆ ಗೊತ್ತಿರೋ ಸೆಲೆಬ್ರೇಷನ್ ಅಂದ್ರೆ ಮನೆಯಲ್ಲಿ ಗಣಪತಿ ಇಡೋದು, ಪೂಜೆ ಮಾಡೋದು, ಅಥವಾ ಬೀದಿಲಿ ಜೈಕಾರ ಹಾಕೋದು, ಬೀದಿಲಿ ಅದೇ ಮೆರವಣಿಗೆ. ಇಷ್ಟೇ ನನಗೆ ಗೊತ್ತಿರುವಂತಹ ಒಂದು ಗಣಪತಿ ಚತುರ್ಥಿ. ಇಷ್ಟೇ ಈ ಹಬ್ಬದ ಬಗ್ಗೆ ವಿಶೇಷತೆ.
ಹಾ ಸರ್.
ಅದೇ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ನಿನ್ನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನಾನು ಕೇಳಲೇಬೇಕು.
ಹಾ ಸರ್.
ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈಗ ಯೂಶಲ್ ಆಗಿ ಭಾರತದಲ್ಲಿ ಯಾವುದೇ ಭಾಗದಲ್ಲಿ ನಾವು ಗಣೇಶನ ನೋಡಿದ್ರು ಕೂಡ ಗಣೇಶನ ಮುಖ ಯಾವ ರೀತಿ ಬರುತ್ತೆ ಅಂದ್ರೆ ಆನೆಯ ಮುಖ ಅಂತ ಹೇಳ್ಬೋದು.
ಹಾ ಸರ್.
ಆನೆಯ ಮುಖವನ್ನ ಹೋಲುತ್ತೆ ಅಂತ ಹೇಳ್ಬೋದು, ನೋಡ್ಬೋದು, ಎಲ್ಲವೂ ಕೂಡ.
ಹೌದು. ಹೌದು. ಹೌದು.
ಸೊ ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನಿರುತ್ತೆ?
ಸರ್, ಅಭಿಪ್ರಾಯ ಅನ್ನೋದ್ರ ಬದಲು ಇದರ ಹಿನ್ನೆಲೆ ತಿಳ್ಕೊಬೇಕು ಸರ್ ನಾವು.
ಅದೇ ಹಿನ್ನೆಲೆ ಏನಿದೆ ಅಂತ.
ಪೂರ್ವಕಾಲದಲ್ಲಿ ಒಬ್ಬ ಗಜಾಸುರ ಅಂತ ಇದ್ದ.
ಓಕೆ.
ಆತನ ಶರೀರ ಮಾನವ ಶರೀರದಿಂದಲೂ ಮುಖ ಮಾತ್ರ ಆನೆ ಮುಖದಿಂದಲೂ ಇತ್ತು. ಆತ ಘೋರ ತಪಸ್ಸನ್ನು ಈಶ್ವರನ ಮೇಲೆ ಆಚರಣೆ ಮಾಡಿ ಈಶ್ವರ ಅನುಗ್ರಹ ಕೊಟ್ಟು ಏನ್ ಬೇಕು ಅಂದ್ರೆ ನನಗೆ ಸಾವು ಅನ್ನೋದು ಬರ್ಕೂಡ್ದು, ಆ ರೀತಿಯ ಅನುಗ್ರಹವನ್ನು ಕೊಡು ಅಂತ ಕೇಳ್ತಾನೆ.
ಓಕೆ.
ಆಗ ಈಶ್ವರ ಆ ರೀತಿ ಯಾರಿಗೂ ಕೊಡೋದಕ್ಕೆ ಚಾನ್ಸ್ ಇಲ್ಲ, ನಿನಗ್ ಬೇರೆ ಏನಾದ್ರೂ ಅದ್ರ ಬದಲಾಗಿ ಏನಾದ್ರೂ ಆಪ್ಷನ್ ಬೇಕಿದ್ರೆ ಕೇಳು.
ಓಕೆ.
ಆಗ ಸೇಮ್ ನನ್ನ ರೀತಿಯಲ್ಲೇ ಕಾಣಬೇಕು, ಶರೀರವೆಲ್ಲ ಮಾನವ ಶರೀರದಿಂದಲೂ ಮುಖ ಇದು ಆನೆ ಮುಖದಿಂದಲೂ ಇರುವಂತಹ ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಸಂಹಾರ ಮಾಡಬೇಕು ಅಂತ ಕೇಳ್ತಾನೆ.
Okay. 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 ಓಕೆ. ಹಾ.
ಆಗ ಈಶ್ವರ ಅಸ್ತು ಅಂತ ಆ ಮಾತನ್ನ ನೆರವೇರಿಸ್ಲಿಕ್ಕಾಗಿ ಗಣೇಶನನ್ನ ಪಾರ್ವತಿ ಅಮ್ಮನವರು ರೆಡಿ ಮಾಡಿದಾಗ ಆ ತಲೆಯನ್ನು ತೆಗೆದು ಅಲ್ಲಿಗೆ ಆನೆಯ ಮುಖವನ್ನು ಇಡ್ತಾರೆ, Ganesha ಅಂತ ಹೆಸರಿಗೆ.
ಓಕೆ. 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 Okay. ಓಕೆ.
ಆತ ಬಂದು ಗಜಾಸುರನನ್ನು ಸಂಹಾರ ಮಾಡ್ತಾನೆ.
Okay. ಓಕೆ.
ಗಜಾಸುರ ಅನ್ನೋನು ಪಾತಾಳದಲ್ಲಿರ್ತಾನೆ.
ಓಕೆ.
ನಿಮ್ಗೆ ಅದ್ರದ್ದು ವಿಶೇಷವಾಗಿ ತಿಳ್ಕೋಬೇಕು ಅಂದ್ರೆ ಆಂಧ್ರದಲ್ಲಿ ಇವತ್ತಿಗೂ ಅದ್ರ ಪುರಾವೆಗಳಿವೆ.
ಓಕೆ. ಹಾ. ಓಕೆ, ಯಾವ ಯಾವ ಪ್ರದೇಶದಲ್ಲಿ ಅಂತ?
ಕಾಳಹಸ್ತಿಯಲ್ಲಿ ಈ ದಿವಸಕ್ಕೂ ಅಲ್ಲಿ ಅದ್ರ ಲಿಪಿಗಳಲ್ಲೆಲ್ಲ ಇವೆಯಂತೆ.
ಹಾ. ಓಕೆ.
ಯಾವ್ಯಾವ ಹೆಜ್ಜೆಗೆ ಎಷ್ಟೆಷ್ಟು ದೂರ, ಎಲ್ಲಿಂದ ಯಾವ ರೀತಿಯಲ್ಲಿ ಪಾತಾಳಕ್ಕೆ ಹೋಗ್ಬೇಕು, ಅದ್ರ ಬಗ್ಗೆ ಡೀಟೇಲ್ ಆಗಿ ಇದೆಯಂತೆ.
ಓಕೆ. ಓಕೆ. Okay.
Ganesha ಸ್ವತಃ ಹೋಗಿ ಬಂದಿರೋ ವಿಷಯದ ಬಗ್ಗೆ ಅಲ್ಲಿ ಉಲ್ಲೇಖಗಳು ಇವತ್ತಿಗೂ ಇವೆ.
ಓಕೆ. ದೀಕ್ಷಿತ್, ಇನ್ನೊಂದು ಪ್ರಶ್ನೆ ಇದೆ.
ಹೇಳಿ ಸರ್.
ಈ ದಿವಸ ನಾವು ಸೆಲೆಬ್ರೇಟ್ ಮಾಡ್ತೀವಲ್ವಾ ಗಣೇಶೋತ್ಸವ ಅಥವಾ ಗಣೇಶ ಉತ್ಸವ, ಗಣೇಶನನ್ನ ಪೂಜೆ ಮಾಡ್ಬೇಕಂದ್ರೆ ವಿಧಿ ವಿಧಾನಗಳು ಯಾವ ರೀತಿ ಇರಬೇಕು?
ಹೌದು. ಹೌದು. ಹಾ ಸರ್. ಮಾಮೂಲಿಯಾಗಿ ನಾವು ನೈಮಿತ ಕರ್ಮಗಳು, ನಿತ್ಯ ಕರ್ಮಗಳನ್ನು ಆಚರಣೆ ಆದ ಮೇಲೆ ಗಣೇಶನನ್ನು ಮನೆಯ ಉತ್ತರ ಭಾಗದಲ್ಲಿ ಮಂಟಪವನ್ನು ರೆಡಿ ಮಾಡಿ ಆ ಮಂಟಪದೊಳಗೆ ನಮ್ಮ ಯಥಾಶಕ್ತಿ, ನಮ್ಮ ಹತ್ರ ಯಾವ ಇದಿದ್ರೆ ಅಂದ್ರೆ ಕಬ್ಬು ಮಣ್ಣಿನಲ್ಲಾಗ್ಬೋದು, ಬಂಗಾರ, ಬೆಳ್ಳಿ, ತಾಮ್ರ, ಆ ರೀತಿ ನಮ್ಮ ಯಥಾಶಕ್ತಿಯಲ್ಲಿ ಗಣೇಶನನ್ನು ತಂದು ಅದಕ್ಕೆ ಪೂಜೆ ಮಾಡೋದು.
ಹಾ. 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 ಓಕೆ.
ಅಂದ್ರೆ ಪಂಚಪೂಜೆಗಳು ಅಂತ ಹೇಳ್ತಾರೆ.
ಓಕೆ.
ಧೂಪ, ದೀಪ, ನೈವೇದ್ಯ, ಈ ರೀತಿಯಲ್ಲಿ ಪೂಜೆಗಳು.
ಓಕೆ. ಓಕೆ. ಈ ನೈವೇದ್ಯಗಳು ಅಂತ ಕರೀತಾರಲ್ಲ, ನೈವೇದ್ಯಗಳು ಅಂತಂದ್ರೆ ನೈವೇದ್ಯಗಳಲ್ಲಿ ಯಾವ ಯಾವ ರೀತಿಯ ಆಹಾರ ಪದ್ಧತಿಗಳನ್ನ ಅಥವಾ ಯಾವ ಯಾವ ತಿನಿಸುಗಳನ್ನ ನಾವು ಅಲ್ಲಿ ನೈವೇದ್ಯಕ್ಕೆ ಇಡ್ಬೇಕಾಗುತ್ತೆ?
ಹಾ ಸರ್. ಹಾ ಸರ್. ನೈವೇದ್ಯಕ್ಕೆ ಕಡುಬು ಇಡ್ತಾರೆ, ಕಡುಬು.
ಓಕೆ. ಹಾ.
ಅದಾದ ನಂತರ ಮೋದಕಗಳು, ಆಮೇಲೆ ಮಾಮೂಲಿ ಪಲ್ಯ, ಪಾಯಸ, ಅನ್ನ, ಆಮೇಲೆ ಪಂಚಭಕ್ಷ ಪರಮಾನ್ನಗಳು ಅಂದ್ರೆ ನಾವು ಅಗಿದು ತಿನ್ನುವಂತಹವು, ಅವುಗಳನ್ನೆಲ್ಲ ಇಡ್ಬೋದು.
ಓಕೆ. ಹಾ. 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 ಓಕೆ. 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 ಇನ್ನೊಂದು ಪ್ರಶ್ನೆ ದೀಕ್ಷಿತ್, ಗಣೇಶನನ್ನ ನಾವು ವಿಘ್ನ ನಿವಾರಕ ಅಂತ ಹೇಳ್ತಾ ಹೋಗ್ತೀವಲ್ವಾ, ಇದಕ್ಕೆ ಏನಾದ್ರೂ ಹಿನ್ನೆಲೆ ಏನಾದ್ರೂ ಇದೆಯಾ ಅಥವಾ ಏನಾದ್ರೂ ವಿಶೇಷವಾಗಿ ವಿಘ್ನ ನಿವಾರಕ ಅನ್ಬೇಕಾದ್ರೆ ಯಾವ ರೀಸನ್ ಹೇಳೋದಕ್ಕೆ ಇಷ್ಟಪಡ್ತೀಯ?
ಹೇಳಿ ಸರ್. ಹೌದು. ಅಂದ್ರೆ ಆ ವಿಷಯದ ಬಗ್ಗೆ ಅದಕ್ಕೆ ರೀಸನ್ ಬಂದ್ಬಿಟ್ಟು, ಆ ಈಶ್ವರ ಗಣೇಶನ್ಗೆ ಆನೆ ತಲೆ ತಂದಿಟ್ಟಾಗ ಪ್ರತಿಯೊಬ್ಬ ದೇವತೆನೂ ಅವರವರಿಂದ ಒಂದೊಂದು ಶಕ್ತಿಯನ್ನ ಕಳಿಸ್ತಾರೆ.
ಹಾ. ಓಕೆ.
ಅವರಲ್ಲಿರೋ ಪಾಸಿಟಿವ್ ಎನರ್ಜಿ ಅವ್ರು ಕಳಿಸೋದು ಅಂತ.
ಹಾ.
ಆ ಟೈಮಲ್ಲಿ ದೇವರುಗಳ ಅನುಗ್ರಹದಲ್ಲಿ ಅದು ಬರುತ್ತೆ.
ಓಕೆ.
ವಿಘ್ನ ವಿನಾಯಕ, ನೀವು ಯಾವುದೇ ರೀತಿಯ ವಿಘ್ನ ಇದ್ರೂ ನಾವು ಮಾಡೋ ಕೆಲಸದಲ್ಲಿ ವಿಘ್ನ ಅನ್ನೋದು ಬರದೇ ಇರೋ ರೀತಿಯಲ್ಲಿ ತಡೆದು ವಿಘ್ನಗಳನ್ನ ನಮ್ಮ ಕಾರ್ಯವನ್ನು ಸುಲಭವಾಗಿ ರೆಡಿ ಮಾಡ್ಕೊಡೋನು ಗಣೇಶ ಅಂತ.
ಹಾ. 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 ಓಕೆ. ಓಕೆ.
ಅದಕ್ಕೆ ವಿಘ್ನೇಶ್ವರ ಅಂತಾರೆ.
ವಿಘ್ನೇಶ್ವರ.
ಹೌದು
ಇನ್ನೊಂದು ಪ್ರಶ್ನೆ ಅಂದ್ರೆ, ಗಣೇಶನನ್ನ ವಿಶೇಷವಾಗಿ ಯಾವ ಸಂದರ್ಭದಲ್ಲಿ ನಾವು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ? ಅಂದ್ರೆ ಈಗ ನಾವೆಲ್ಲ ಪೂಜೆ ಮಾಡೋದು ಹೇಗೆ ಅಂತಂದ್ರೆ, ಕೆಲವರೆಲ್ಲ ಮಾರ್ನಿಂಗ್ ಪೂಜೆ ಮಾಡ್ತಾರೆ, ಕೆಲವರೆಲ್ಲ ಈವ್ನಿಂಗ್ ಪೂಜೆ ಮಾಡ್ತಾರೆ, ಕೆಲವರು ಆಫ್ಟರ್ನೂನ್ ಅಂತ ಹೇಳ್ತಾ ಹೋಗ್ತಾರಲ್ಲ.
ಹೌದು.
ವಿಶೇಷವಾಗಿ ಏನಾದ್ರೂ ಇದೇ ಸಮಯದಲ್ಲಿ ನಾವು ಗಣೇಶನನ್ನ ಪೂಜೆ ಮಾಡ್ಬೇಕು ಅನ್ನೋದು ಪದ್ಧತಿಗಳೇನಾದ್ರೂ ಇದೆಯಾ?
ಅಂದ್ರೆ ನಾವು ಬೆಳಗ್ಗೆ ಟೈಮ್ನಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು.
ಯಾವ ರೀತಿ?
ಯಾಕೆ ಅಂದ್ರೆ ಸೂರ್ಯೋದಯದ ಸಮಯದಲ್ಲಿ ಮಾಡೋದ್ರಿಂದ ನಮ್ಮಲ್ಲಿರೋ ನೆಗೆಟಿವಿಟಿ ಅಷ್ಟಾಗಿ ಆಕ್ಟಿವ್ ಆಗಿರೋದಿಲ್ಲ, ಪಾಸಿಟಿವ್ ಆಗಿ ಇರ್ತೀವಿ.
ಹಾ. ಓಕೆ. ಹಾ ಹಾ.
ನಮ್ಮಲ್ಲಿರೋ ಪಾಸಿಟಿವ್ ಥಿಂಗ್ಸ್ ಎಲ್ಲ ದೇವ್ರ ಕಡೆ ಹೋದಾಗ ಆ ನಾವು ಕೇಳೋದು ವರ ಅದು ಕೇಳ್ತೀವಲ್ಲ, ಆ ಟೈಮ್ನಲ್ಲಿ ನಮಗ್ ಬೇಕಾಗಿರೋದು ಅನ್ನೋದು ಬಿಟ್ಟು ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಕೇಳೋದಷ್ಟು ಮೈಂಡ್ ಫ್ರೀ ಇರುತ್ತೆ ಆ ಟೈಮಲ್ಲಿ.
ಓಕೆ. ಓಕೆ. ಹಾ. ಓಕೆ. ಹಾ.
ಮತ್ತೆ ನೀವು ಒಂದು 8:30, 9, 10 ಆ ಟೈಮ್ಗೆ ಹೋದಾಗ ಊರಿನ ತಲೆನೋವೆಲ್ಲ ನಮ್ಮಲ್ಲೇ ಇರುತ್ತೆ.
ಹಾ. ಖಂಡಿತ. ಹಾ ಹಾ.
ಫ್ರೆಂಡ್ಸ್ ನೋಡ್ದೆ, ಇನ್ನೇನೋ ಮೆಸೇಜ್ ಬಂತು, ಫೋನ್ ನೋಡ್ದೆ, ಈ ರೀತಿಯಲ್ಲಿ ಹೋದಾಗ ನಮ್ಮಲ್ಲಿರೋ ಕಷ್ಟ ಬಿಟ್ಬಿಟ್ಟು ಬೇರೆ ಕಷ್ಟಗಳು ಹೋಗ್ಲಿ, ನಾವು ಏನ್ ಕೇಳ್ಬೇಕು ಅನ್ನೋದು ಕೂಡ ನಮ್ಗೆ ಆ ಟೈಮಲ್ಲಿ ತೋಚೋದಿಲ್ಲ.
ಹಾ. ಓಕೆ. <laughs> ಹಾ. ಖಂಡಿತ. ಓಕೆ. ಹಾ.
ಹಾಗಾಗಿ ನಾವು ಮೈಂಡ್ ಫುಲ್ ಫ್ರೀ ಇರೋದು ಬೆಳಗ್ಗೆ ಹೊತ್ತು, ಬಿಟ್ರೆ ಮತ್ತೆ ಸಂಜೆ.
ಹಾ. ಸೊ ಅದರಿಂದಾಗಿ ನೀವು ಮಾರ್ನಿಂಗ್ ಟೈಮ್ ಬೆಟರ್ ಅಂತ ಹೇಳ್ತೀರಾ.
Morning time better.
ಇನ್ನೊಂದು, ಗಣಪತಿಯನ್ನ ಗಣಗಳ ಅಧಿಪತಿ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಗಣಗಳ ಅಧಿಪತಿ ಅಂತ ಯಾಕೆ ಹೇಳ್ತಾರೆ?
ಆ ವಿಘ್ನೇಶ್ವರ ಬಂದ್ಬಿಟ್ಟು ಎಲ್ಲಾ ಇದಕ್ಕೂ ಅಧಿಪತಿ ಅನ್ನೋದಕ್ಕೆ ರೀಸನ್ ಏನು ಅಂದ್ರೆ ಈಶ್ವರ ಆ ಪಟ್ಟವನ್ನು ಕೊಟ್ಟಿದ್ದಾನೆ ಅಷ್ಟೇ, ಸಿಂಪಲ್.
ಹಾ. ಹಾ. ಅಷ್ಟೇ. ಆ ಪಟ್ಟವನ್ನ ಕೊಟ್ಟಿರೋದ್ರಿಂದ ನಾವು ಗಣಗಳ ಅಧಿಪತಿ ಅಂತ ಹೇಳ್ತಾ ಹೋಗ್ತೀವಿ.
ಹೌದು
ಇನ್ನೊಂದು, ನೀವು ಮಧ್ಯದಲ್ಲಿ ಹೇಳಿದ್ರಿ, ನೀವು ನೆಗೆಟಿವ್ ಅಂತ ಹೇಳಿದ್ರಿ, ಪಾಸಿಟಿವ್ ಅಂತ ಹೇಳಿದ್ರಲ್ಲ, ಹೀಗೆ ನಮ್ಮಲ್ಲಿ ಋಣಾತ್ಮಕ ಶಕ್ತಿ ಅನ್ನೋದು ಗಣೇಶನನ್ನ ಪೂಜೆ ಮಾಡೋದ್ರಿಂದ ಯಾವ ರೀತಿ ನಮ್ಮಿಂದ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಪಾಸಿಟಿವ್ ಅಥವಾ ಪಾಸಿಟಿವ್ ವೈಬ್ ಅನ್ನೋದು ಬೂಸ್ಟ್ ಆಗುತ್ತೆ?
ಹೌದು ಹೌದು. ಹೇಗೆ ಅಂದ್ರೆ ನಾವು ಶ್ಲೋಕಗಳನ್ನು ಕೇಳ್ತೀವಿ, ಆ ಶ್ಲೋಕಗಳಿಗೆ ಅದರಿಂದೇ ಆದಂತಹ ಫ್ರೀಕ್ವೆನ್ಸಿ ಅಂತ ಇರುತ್ತೆ.
ಹಾ. ಹಾ. ಓಕೆ.
ಆ ಫ್ರೀಕ್ವೆನ್ಸಿ ನಮಗೆ ರೀಚ್ ಆದಾಗ ನಮ್ಮಲ್ಲಿರೋ ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವಿಟಿ ಬರುತ್ತೆ ಒಂದು.
ಓಕೆ. ಹಾ. ಓಕೆ. ಹಾ.
ಇನ್ನೊಂದು, ಗಣೇಶನ ಮುಂದೆ ಕೂತಾಗ ಆಲ್ಮೋಸ್ಟ್ ಎಂತ ವ್ಯಕ್ತಿ ಆದ್ರೂ ದೇವರು ಅಂತ 2 ಸೆಕೆಂಡ್ ಆದ್ರೂ ಅದ್ರ ಮೇಲೆ ಧ್ಯಾನ ಅಂತ ನಿಲ್ಲುತ್ತೆ, ಅದನ್ನ ನೋಡ್ಬೇಕು ಅಂತ.
ಹ್ಮ್. ಹ್ಮ್. ಓಕೆ. ಹಾ.
ಆ ರೀತಿಯಲ್ಲಿ ನಿಂತಾಗ ಮನಸ್ಸಿಗೆ ಸ್ಥಿರತೆ ಅನ್ನೋದು ಬರುತ್ತೆ.
ಹ್ಮ್. ಓಕೆ.
ಅದನ್ನ ನಾವು ಇಂಪ್ರೂವ್ ಮಾಡ್ಕೊಂತ ಹೋದಾಗ ನಮ್ಮಲ್ಲಿರೋ ನೆಗೆಟಿವಿಟಿಯನ್ನು ಪೂರ್ತಿಯಾಗಿ ಹೋಗಿ ಪಾಸಿಟಿವ್ ಆಗಿ ಇರ್ತೀವಿ.
ಹಾ. ಓಕೆ.
ಅದಕ್ಕೆ ಆಯುರ್ವೇದದಲ್ಲೂ ಯೋಗಶಾಸ್ತ್ರದಲ್ಲೂ ಕೂಡ ಪ್ರತಿ ದಿವಸ 10 ನಿಮಿಷನಾದ್ರೂ ಧ್ಯಾನವನ್ನು ಮಾಡಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಓಕೆ. ಹಾ.
ಆ ರೀತಿಯಲ್ಲಿ ಮಾಡೋದ್ರಿಂದ ದೇವರುಗಳಲ್ಲಿರೋ, ಅಂದ್ರೆ ದೇವರು ಅಂದ್ರೆ ಬೇರೆ ಇನ್ಯಾರು ಅಲ್ಲ, ನಮಗ್ ನಾವೇ ದೇವರುಗಳು.
ಹ್ಮ್. ಓಕೆ. ಹಾ.
ಒಂದು ದೊಡ್ಡದು ಆಲದ ಮರ ಅಂದ್ರೆ ಪರಮಾತ್ಮ ಅಂದ್ರೆ ಅದರಲ್ಲಿರೋ ಎಲೆಗಳು ಮಾನವರು.
ಹಾ. ಹಾ. ಓಕೆ.
ಆ ನಾವು ಈಗೇನು ಜನ್ಮ ಅಂತ ಹೇಳ್ತೀವಿ, ಒಬ್ಬ ಮನುಷ್ಯ ಹುಟ್ಟೋದು ಸಾವು.
ಹಾ. ಓಕೆ.
ಅದ್ ಯಾವ ರೀತಿ ಅಂದ್ರೆ, ಬಿಸಿಲು ಬಿದ್ದಾಗ ಆ ಎಲೆ ನೆರಳಿರುತ್ತಲ್ಲ, ಅದು ಈ ತರ ಬಂದು ಹೋಗುತ್ತೆ.
ಹಾ. ಹಾ. ಓಕೆ. ಓಕೆ.
ಒಂದ್ ಮೂವ್ ಇರುತ್ತಲ್ಲ, ಆ ಮೂಮೆಂಟ್ ತರ ಮನುಷ್ಯನ ಜೀವನ.
ಓಕೆ. ಹಾ. ಹಾ.
ಎಲೆ ಅಲ್ಲೇ ಇರುತ್ತೆ.
ಹಾ.
ಸೂರ್ಯ ಹುಟ್ಟು ಮತ್ತೆ ಮುಳುಗು ಸಮಯದಲ್ಲಿ ಆ ಮೂಮೆಂಟ್ ಏನಿರುತ್ತೆ ಅದು ಮನುಷ್ಯನ ಹುಟ್ಟು ಸಾವು.
ಹಾ. ಎಂತ ಅದ್ಭುತವಾದ ಮಾತಲ್ವಾ ನಿಮ್ ಕಡೆಯಿಂದ.
ಮತ್ತೆ ನೆಕ್ಸ್ಟ್ ಮಾರ್ನಿಂಗ್ ಮತ್ತೆ ಸೂರ್ಯ ಬರ್ತಾನೆ, ಅದೇ ಪುನರ್ಜನ್ಮ.
ಹಾ. ಓಕೆ. ಓಕೆ.
ಮತ್ತೆ ಈವ್ನಿಂಗ್ ಆಗುತ್ತೆ, ಮತ್ತೆ ಅಲ್ಲಿ ಮನುಷ್ಯ ಸತ್ತ, ಮತ್ತೆ ಮಾರ್ನಿಂಗ್ ಮತ್ತೆ ಈವ್ನಿಂಗ್.
ಹಾ. ಓಕೆ.
ಇದೇ ರೀತಿಯಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಜನನೀ ಜಠರೇ ಇಹ ಸಂಸಾರೇ ಅಂತ.
ಹಾ. ಹಾ.
ನಾವೆಷ್ಟೇ ಏನೇ ಮಾಡಿದ್ರು ಆ ಜ್ಞಾನ ಬರೋವರೆಗೂ ಮತ್ತೆ ಹುಟ್ಟುತ್ತಾ ಇರ್ತೀವಿ, ಸಾಯ್ತಾ ಇರ್ತೀವಿ.
ಓಕೆ. ಓಕೆ.
ಪರಮಾತ್ಮ ನಾನೇ ಅನ್ನೋ ಜ್ಞಾನ ನಮಗ್ ಬಂದಾಗ ಅದನ್ನ ಬ್ರಹ್ಮಜ್ಞಾನ ಅಂತಾರೆ.
ಹಾ. ಹಾ.
ಆ ಬ್ರಹ್ಮಜ್ಞಾನ ಬಂದ್ರೆ ಪರಮಾತ್ಮ ಬೇರೆ ಯಾರು ಅಲ್ಲ, ನಾನೇ ಅನ್ನೋ ಜ್ಞಾನ ಬರುತ್ತೆ.
ಹಾ. ನಮಗೆ ಬ್ರಹ್ಮಜ್ಞಾನ ಯಾವಾಗ ಬರುತ್ತೆ ಹಾಗಾದ್ರೆ?
ಬ್ರಹ್ಮಜ್ಞಾನ ಬೇಕು ಅಂದಾಗ ನಾವು ಮೊದಲು ಮಾನವ ಶರೀರದ ಮೇಲಿರೋ ವ್ಯಾಮೋಹ ಅನ್ನೋದು ಬಿಡ್ಬೇಕು, ಆಸೆಯ ಆಕಾಂಕ್ಷೆಗಳನ್ನ ಬಿಡಬೇಕು, ನಾನು ನಂದು ಅನ್ನೋದನ್ನ ಬಿಡಬೇಕು.
ಹಾ. ಓಕೆ. ಓಕೆ. ಓಕೆ.
ನಾವು ನಮ್ಮವರು, ಪ್ರಕೃತಿಯಲ್ಲಿರೋದು ಪ್ರತಿಯೊಂದು ನಮ್ಮ ರೀತಿಯಲ್ಲಿ ಜೀವ ಇರೋದೇ.
ಹಾ. ಹಾ.
ಆ ಫೀಲ್ ನಮಗ್ ಬರ್ತಾ ಹೋದ್ರೆ ಆಟೋಮೆಟಿಕ್ ಆಗಿ ಬ್ರಹ್ಮಜ್ಞಾನ ಬರುತ್ತೆ.
ಓಕೆ. ಖಂಡಿತ ಖಂಡಿತ, ತುಂಬಾ ಚೆನ್ನಾಗಿ ಹೇಳಿದ್ರಿ. ನನ್ಗೆ ಎಷ್ಟೋ ವಿಚಾರಗಳು ಗೊತ್ತೇ ಇದೆಲ್ಲ. ಇನ್ನೊಂದು ದೀಕ್ಷಿತ್ ಅವರೇ, ಪ್ರತಿ ಗಣೇಶನ ಉತ್ಸವ ಈ ಸಮಾರಂಭಗಳಂತ ಬಂದಾಗ ಈ ದಿವಸ ನಮ್ಮ ತಾಯಿ ಹೇಳ್ತಿರ್ತಾರೆ, ರಾತ್ರಿ ಬೇಗ ಮನೆಗ್ ಬಾ, ಚಂದ್ರನನ್ನ ನೀನ್ ನೋಡ್ಬೇಡ, ರಾತ್ರಿ ಬೇಗ ಮನೆಗ್ ಬಾ, ಚಂದ್ರನನ್ನ ನೀನು ನೋಡ್ಬೇಡ ಅಂತ ಹೇಳ್ತಿರ್ತಾರೆ.
ಹೌದು. ಹಾ. ಹಾ. ಹೌದು. ಹೌದು,
ಏನಕ್ಕೆ, ಯಾಕೆ ನೋಡ್ಬಾರ್ದು? ನೋಡಿದ್ರು ನಾವು ಅದಕ್ಕೇನಾದ್ರೂ ಪರಿಹಾರ ಅನ್ನೋದು ಇದೆಯಾ?
ಇದೆ, ಪರಿಹಾರ ಇದೆ.
ಹಾ.
ಮೇನ್ ರೀಸನ್ ಏನು ಅಂದ್ರೆ, ಕುಬೇರ ಒಂದು ಸಾರ್ತಿ ಊಟಕ್ಕೆ ಅಂತ ಕರಿತಾನೆ ಮನೆಗೆ.
ಯಾಕೆ ನೋಡ್ಬಾರ್ದು? ಹಾ. ಓಕೆ.
ಆಗ ಗಣೇಶ ಹೋಗಿ ಬರ್ಬೇಕಾದ್ರೆ ದಾರಿಯಲ್ಲಿ ಇಲಿ ಮೇಲಲ್ವ ವಾಹನ, ಬರ್ತಾ ಇರ್ತಾನೆ, ಹಾವು ಬರುತ್ತೆ.
ಹಾ. ಓಕೆ.
ಹಾವಿನ ಶಬ್ದ ತರಂಗಗಳಿಗೆ ಇಲಿ ಬೆದರುತ್ತೆ, ಗಣೇಶ ಕೆಳಗ್ ಬೀಳ್ತಾನೆ.
ಹಾ. ಓಕೆ. ಓಕೆ.
ಹೊಟ್ಟೆ ತುಂಬಾ ತಿಂದಿದ್ದ ಕಾರಣ ಹೊಟ್ಟೆ ಹೊಡೆದೋಗ್ಬಿಡುತ್ತೆ.
ಓಕೆ. ಹಾ.
ಆಗ ಚಂದ್ರ ನಗ್ತಿರ್ತಾನೆ, ಅವನ್ ಕಡೆಗೆ ನೋಡ್ಬಿಟ್ಟು ಹಾವು ತೆಗೆದು ಹೊಟ್ಟೆ ಕಟ್ಕೊಂಡು ಮತ್ತೆ ಇಲಿ ಮೇಲೆ ಬಂದು ಆತನಿಗೆ ಶಾಪ ಕೊಡ್ತಾನೆ.
ಹಾ. ಓಕೆ. ಓಕೆ.
ನನ್ನ ಹುಟ್ಟು ಹಬ್ಬದ ದಿವಸ ಯಾರು ನಿನ್ನನ್ನು ನೋಡ್ತಾರೋ ಅವರಿಗೆ ಅಪನಿಂದನೆಗಳಿಗೂ ಒಳಗಾಗ್ಲಿ.
ಹಾ. ಹಾ. ಓಕೆ.
ಅಂದ್ರೆ ಅವರು ತಪ್ಪೇ ಮಾಡಿರೋದಿಲ್ಲ, ಸುಮ್ ಸುಮ್ನೆ ಇವ್ರ ಮೇಲೆ ತಪ್ಪು ಬರ್ತಾ ಇರುತ್ತೆ.
ಹಾ. ಹ್ಮ್. ಹ್ಮ್.
ಆ ವರ್ಷ ಪೂರ್ತಿ ಅದೇ ರೀತಿ ಇರುತ್ತೆ. ರೀಸನ್ ಏನು ಅಂದ್ರೆ, ಆ ಗಣೇಶ ಚತುರ್ಥಿ ದಿವಸ ನಾವು ಚಂದ್ರನನ್ನ ನೋಡೋದು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಈ ಪರಿಹಾರ ಅಂದ್ರೆ ಇದರಲ್ಲೇ ಇದೆ, ಕಥೆಯಲ್ಲೇ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಾವು ಮತ್ತೆ ಮುಂದೆ ಬರೋ ಚತುರ್ಥಿಯಲ್ಲಿ ವಿಘ್ನೇಶ್ವರನಿಗೆ ಪೂಜೆಯನ್ನು ಮಾಡಿ 21 ಭಕ್ಷ್ಯಗಳನ್ನು ಇಟ್ಟು ಯಾರಾದರೂ ಬ್ರಹ್ಮಚಾರಿಗೆ ಅಥವಾ ಬ್ರಾಹ್ಮಣರಿಗೆ ಕೊಟ್ಟು ನಮ್ಮ ಯಥಾಶಕ್ತಿ ದಕ್ಷಿಣಾದಿಗಳನ್ನು ಕೊಟ್ಟು ಕಾಲಿಗೆ ಬಿದ್ದೋದ್ರಿಂದ ಈ ಕರ್ಮ ಹೋಗುತ್ತೆ.
ಹ್ಮ್ ಓಕೆ. ಹಾ. ಹ್ಮ್ ಹ್ಮ್ ಓಕೆ. ಹ್ಮ್
ಮತ್ತೆ ಕಥೆಯನ್ನ ಹೇಳಬೇಕು.
ಓಕೆ.
ಸಮಂತಕೋಪಾಖ್ಯಾನ ಅಂತ ಇದೆ. ಆ ಕಥೆಯನ್ನು ಯಾರು ಹೇಳ್ಕೋತಾರೆ ಅವರಿಗೆ ಈ ಚಂದ್ರನನ್ನು ನೋಡಿದ ಪಾಪ ಕೂಡ ಬರೋದಿಲ್ಲ ಅಂತ.
ಹಾ ಹಾ. ಓಕೆ.
ಬಿದಿಗೆ ಚಂದ್ರ ದರ್ಶನವನ್ನು ಕೂಡ ಮಾಡುವುದರಿಂದ ಚಂದ್ರನನ್ನ ಆ ದಿವಸ ನೋಡಿದ್ರು ಏನಾಗೋದಿಲ್ಲ. ಬಿದಿಗೆ ಅಂದ್ರೆ 3 ದಿವಸ ಮುಂಚೆ, ಚತುರ್ಥಿ ಅದಕ್ಕಿಂತ 3 ದಿವಸ ಹಿಂದೆ.
ಬಿದಿಗೆ ಅಂದ್ರೆ 3 ದಿವಸ ಮುಂಚೆ. ಹಾ ಹಾ. 3 ದಿವಸ ಹಿಂದೆ ಅಂದ್ರೆ?
ಮೊದಲನೇ ದಿವಸ ಅಮಾವಾಸ್ಯಾದ ಬೆಳಗ್ಗೆ ಬಿದಿಗೆ ಅಂತ, ಅಂದ್ರೆ ಅಮಾವಾಸ್ಯಾದ ಬೆಳಗ್ಗಿನ ದಿವಸವನ್ನು ಬಿದಿಗೆ ಅಂತ, ಮೊದಲನೇ ದಿವಸ ಅಂತ.
ಹಾ ಹಾ ಹಾ. ಓಕೆ ಓಕೆ
ಆ ದಿವಸದ ಚಂದ್ರನನ್ನು ನಾವು ದರ್ಶನ ಮಾಡಿದ್ದು ನಿಜವಾದ್ರೆ, ಇನ್ ಕೇಸ್ ನಾವು ಅವತ್ತು ಗಣೇಶ ಚತುರ್ಥಿಯಲ್ಲಿ ನೋಡಿದ್ರು ದೋಷ ಬೇಗ ಬರೋದಿಲ್ಲ ಅಂತ.
ಓಕೆ. ಹಾ ಹಾ.
ಅದಕ್ಕೆ ಇನ್ನೊಂದು ಕೂಡ ಮಾಡ್ಬೋದು ಪರಿಹಾರ ಅಂದ್ರೆ, ಸಿಂಹ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾಹತಃ ಸುಕುಮಾರ ಕಮಾರೋಧಿ ತವ ಹೇಷ ಸಮಂತಕಃ.
ಓಕೆ
ಈ ಶ್ಲೋಕವನ್ನು 21 ಸಾರಿ ಜಪ ಮಾಡಿ ನಮ್ಮ ಯಥಾಶಕ್ತಿ ದಕ್ಷಿಣಾದಿಗಳನ್ನು ಭಕ್ಷ್ಯಗಳನ್ನು ಗಣೇಶನಿಗೆ ಸಮರ್ಪಿಸಿ ಅದನ್ನು ಬ್ರಹ್ಮಚಾರಿಗೆ ಕೊಡೋದ್ರಿಂದ ನಮ್ಮ ಕರ್ಮಗಳು ಕಳೆಯುತ್ತೆ, ಆ ದೋಷ ಅನ್ನೋದು ನಮಗೆ ತಗುಲೋದಿಲ್ಲ ಅಂತ ಹೇಳ್ತಾರೆ.
ಓಕೆ. ಹಾ, ಖಂಡಿತ ತುಂಬಾ ವಿಚಾರಗಳನ್ನ ಹೇಳಿದ್ರಿ.
ಅಂದ್ರೆ ಇದು ಕೂಡ ನಾವು ಹೇಳಿರೋದಲ್ಲ, ಸೂತ ಪುರಾಣಿಕರು ಅಂತ ಮೊದಲು ಇದ್ರು, ಅವರುಗಳಿಂದ ಬಂದಿರೋ ವಿಷಯ ಇದು.
ಹಾ. ಓಕೆ. ಹಾ ಹಾ.
ಇದನ್ನ ಸ್ಕಾಂದ ಪುರಾಣದಲ್ಲಿ ಕೂಡ ಹೇಳಿದ್ದಾರೆ.
ಓಕೆ. ಒಟ್ಟಾರೆ ಈ ದಿವಸ ಅಂದ್ರೆ ಒಂದ್ ರೀತಿ ಪಾಸಿಟಿವ್ ವೈಬ್ ಕೊಡುವಂತ ದಿವಸ ಅಂತ ಹೇಳಕ್ ಇಷ್ಟಪಡ್ತೀರಾ ಅನ್ಕೊಂಡಿದೀನಿ.
ಹೌದು
ನಮ್ಮಲ್ಲೂ ಕೂಡ ಪಾಸಿಟಿವ್ ವೈಬ್ ಅನ್ನೋದು ಪದೇ ಪದೇ ಕ್ರಿಯೇಟ್ ಆಗ್ಬೇಕು ಅಂತಂದ್ರೆ ನಾವು ಗಣೇಶನನ್ನ ಪೂಜೆ ಮಾಡ್ಬೇಕು.
ಹೌದು
ಪೂಜೆ ಮಾಡೋದಕ್ಕಿಂತ ಹೆಚ್ಚಿನದಾಗಿ ಅದರ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಬೇಕು.
ಹೌದು. ನಾವು ಬರೇ ಪೂಜೆ ಮಾಡೋದ್ರಿಂದ ಏನೂ ಬರಲ್ಲ.
ಓಕೆ.
ಅಂದ್ರೆ ಈಗ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಿತ್ಯ ಪೂಜೆ ಮಾಡ್ತಿರ್ತಾನೆ, ಅವ್ನ್ ಮಾಡೋ ಕೆಲಸ ಎಲ್ಲ ಬರೇ ಕೆಟ್ಟ ಕೆಲ್ಸನೇ.
ಹ್ಮ್ ಓಕೆ.
ಆತರ ಇದ್ರೆ ಏನೂ ಬರಲ್ಲ. ಮಾಡೋ ಕ್ರಮದಲ್ಲೂ ಅದೇ ರೀತಿಯಲ್ಲಿರ್ಬೇಕು, ಪೂಜೆಯನ್ನು ಅದೇ ಕ್ರಮದಲ್ಲೇ ಮಾಡ್ಬೇಕು.
ಓಕೆ. ನೆಗೆಟಿವ್ ವೈಬ್ಸ್ ಕಡಿಮೆ ಆಗ್ಬೇಕಂದ್ರೂ ಕೂಡ, ನಮ್ಮಲ್ಲಿ ಪಾಸಿಟಿವ್ ವೈಬ್ಸ್ ಜಾಸ್ತಿ ಆಗ್ಬೇಕಂದ್ರೂ ಕೂಡ ನಮ್ಮಲ್ಲಿ
ದೇವರ ಮೇಲೆ ಆರಾಧನೆ.
ಆರಾಧನೆ ನಂಬಿಕೆಗಳು ಇರ್ಬೇಕು ಅಂತ ಹೇಳ್ತಾ ಹೋಗ್ತಾರೆ.
ಹೌದು ಹೌದು
ನೀವ್ ಹೇಳಿದ್ರಿ, ನೀವು ಅಂದ್ರೆ ಪರಮಾತ್ಮ ಅಂತ ಹೇಳಿದ್ರಿ.
ಹೌದು.
ನಿಜವಾಗಿಯೂ ನೀವು ಪರಮಾತ್ಮನನ್ನ ಬಗ್ಗೆ ಮಾತಾಡೋದಾದ್ರೆ ಪರಮಾತ್ಮ ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಏನು?
ಹಾ, ಪರಮಾತ್ಮ ಅಂದ್ರೆ ನಮ್ಮ ಆತ್ಮವೇ ಪರಮಾತ್ಮ.
ನಮ್ಗೆ ಅರಿವಾಗೋದು ಯಾವಾಗ?
ಬ್ರಹ್ಮಜ್ಞಾನ ಬಂದಾಗ.
ಬ್ರಹ್ಮಜ್ಞಾನ ಬಂದಾಗ ನಮ್ಗೆ ನಾವೇ ಪರಮಾತ್ಮ ಅನ್ನೋ ಒಂದು ಅರಿವು ನಮಗ್ ತಿಳಿಯುತ್ತೆ.
ಹೌದು ಹೌದು. ಈಗ ಬೆಸ್ಟ್ ಎಕ್ಸಾಂಪಲ್ ರಮಣ ಮಹರ್ಷಿಗಳು.
ಹಾ.
ಅವರು ದೇಹದಲ್ಲಿದ್ರು ಕೂಡ ಅವ್ರದೆಲ್ಲ ದೇಹ ಅನ್ನೋರು.
ಹ್ಮ್. ಓಕೆ. ಹಾ.
ಅವರಿಗೆ ಒಂದು ಕಾಲದಲ್ಲಿ ಕಾಲು ನೋವು ಬರೋದಕ್ಕೆ ಶುರುವಾಗಿತ್ತು.
ಓಕೆ. ಹ್ಮ್ ಹ್ಮ್
ಆ ಸಮಯದಲ್ಲಿ ಕೂಡ ಅವ್ರು ಕೂತ್ಕೊಂಡು ಹಿಂಗ್ ಕಾಲು ಹೊತ್ಕೊಂತ ಇದ್ರೆ ಶಿಷ್ಯರು ಬಂದು ಹೇಳೋರಂತೆ, ಗುರುಗಳೇ ನಿಮ್ಮ ಕಾಲು ನೋವ್ತಿದೆ ನಾನು ಒತ್ತೀನಿ ಅಂದ್ರೆ, ಯಾರಿಗಯ್ಯ ಕಾಲು ನೋವು, ದೇಹಕ್ಕೆ ಹೊರತು ನನಗಲ್ಲ.
ಹ್ಮ್. ಓಕೆ. ಹಾ. ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಆ ದೇಹ ಅನುಭವಿಸ್ತಿದೆ, ಆ ದೇಹನೇ ಅದಕ್ಕೆ ಹಿಂಸೆ ಅಂತೇಳಿ ಒತ್ಕೊಂತ ಇದ್ದೆ, ಅದಕ್ಕೆ ನನಗೆ ಹೇಳಿದ್ರೆ ನಾನೇನ್ ಮಾಡ್ಲಿ, ನಾನು ಇಬ್ಬರು ನೋಡ್ತಿದ್ದೀನಿ ಅಷ್ಟೇ ಇಲ್ಲಿ ಕೂತು ಅನ್ನೋರಂತೆ.
ಹ್ಮ್.
ಆ ರೀತಿಯಲ್ಲಿ ಆತ್ಮಜ್ಞಾನ ಬರ್ಬೇಕು ನಮ್ಗೆ, ಅದನ್ನ ಬ್ರಹ್ಮಜ್ಞಾನ ಅಂತಾರೆ.
ಓಕೆ.
ನಿಮ್ಮ ಪ್ರಕಾರ ಪರಮಾತ್ಮನಿಗೆ ಆಕಾರ ಅನ್ನೋದಿದೆಯಾ?
ಇಲ್ಲ.
ಓಕೆ, ಪರಮಾತ್ಮ ಅನ್ನುವಂತ ಒಂದು ವಿಚಾರ, ಕಾನ್ಸೆಪ್ಟ್ ಅನ್ನೋದು ಕಲ್ಪನೆನ ಅಥವಾ ಸತ್ಯನ?
ಕಾನ್ಸೆಪ್ಟ್ ಸತ್ಯ.
ಸತ್ಯ ಅಂದ್ರೆ ಹೇಗೆ?
ಯಾಕೆಂದ್ರೆ ಇವಾಗ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವೇ ಪರಮಾತ್ಮ ಅಂದಾಗ ನಾವ್ ಇದೀವಿ ಅನ್ನೋದು ಸತ್ಯ ಅಲ್ವಾ?
ಓಕೆ, ನಾವಿವಾಗ ಇದೀವಿ, ನಿನ್ನೆ ಇದ್ವಲ್ವಾ, ಅದನ್ನ ಯಾಕೆ ಮತ್ತೆ ನಾವು ಸೃಷ್ಟಿ ಮಾಡೋದಕ್ಕಾಗಲ್ಲ?
ಹೌದು.
ನಿನ್ನೆಯ ದಿವಸವನ್ನ, ನಾಳೆ ದಿವಸವನ್ನ ಈ ದಿವಸ ಯಾಕೆ ನಾವು ನೋಡೋದಕ್ಕಾಗಲ್ಲ?
ಯಾಕೆಂದ್ರೆ ಆ ಶಕ್ತಿ ನಮ್ಮಲ್ಲಿರೋದನ್ನ ನಾವು ಕಳ್ಕೊಂತಾ ಇದ್ದೀವಿ.
ಓಕೆ, ಹಾ,
ಮೊದ್ಲು ಮಹರ್ಷಿಗಳಿದ್ರು, ಐಡಿಯಾ ಇದೆಯಲ್ವಾ, ವಾಲ್ಮೀಕಿ ಮಹರ್ಷಿ ಅವರು ರಾಮಾಯಣ ಕಳೆದೋಗಿ ಮುಗಿಯೋ ಸಮಯದಲ್ಲಿ ರಾಮಾಯಣವನ್ನ ರಚನೆ ಮಾಡಿದ್ರು.
ಹ್ಮ್ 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 ಹೌದು,
ಅಂದ್ರೆ ಅವ್ರು ಬ್ಯಾಕ್ ಹೋಗಿದ್ರಲ್ವಾ, ಆ ಇತಿಹಾಸ ಮತ್ತೆ ಹುಡುಕಿದ್ರಲ್ವಾ, ಆ ಜಾಗದಲ್ಲಿ ಕೂತು ಅವ್ರು ನೋಡಿ ಬರ್ದಿದ್ದಾರೆ ಅಂತ ಹೇಳ್ತಾರೆ.
ಅದು ನಮ್ಗೆ ಆ ಶಕ್ತಿ ಇಲ್ಲ.
ಅಂದ್ರೆ ಶಕ್ತಿ ಇದೆ, ಉಪಯೋಗಿಸ್ಕೊಳಕ್ ನಮಗ್ ಬರ್ತಾ ಇಲ್ಲ.
ಹಾ, ಉಪಯೋಗಿಸ್ಕೊಳಕ್ ಆಗ್ತಿಲ್ಲ. ಎಲ್ಲೋ ಒಂದ್ ಕಡೆ ನಾವು ನಿಷ್ಪ್ರಯೋಜಕರಾಗಿ ಬೇರೆ ರೀತಿ ನಾವು ಅದನ್ನ.
ನಾವೆಲ್ಲ ಏನಾಗ್ಬಿಟ್ಟಿದೀವಿ, ನಾವೆಲ್ಲ ಏನು ಅಂದ್ರೆ ಸೈನ್ಸ್ ಅಂದ್ಬಿಟ್ಟು, ಅಂದ್ರೆ ರಿಯಾಲಿಟಿ ಸೈನ್ಸ್ ಇದೆ, ನಾನು ಒಪ್ಕೊಂತೀನಿ, ಆಧ್ಯಾತ್ಮ ಎಲ್ಲ ಸೈನ್ಸಿನ ಮೇಲೆ ನಿಂತಿದೆ.
ಹ್ಮ್ ಹ್ಮ್ ಹಾ
ಆದ್ರೆ ನಾವು ಹೋಗ್ತಾ ಇರೋ ಸೈನ್ಸೇ ಬೇರೆ.
ಹಾ
ಹಾಗಾಗಿ ಇವಾಗ ಒಂದು ಫೋನು ಅದು ಇದು ಬರೀ ಅದ್ರಲ್ಲೇ ಇರ್ತೀವಿ.
ಓಕೆ,
ಯಾರಿಗೂ ವಿದ್ಯೆ ತಿಳಿಬೇಕು, ಹಳೆ ವಿದ್ಯೆಗಳಲ್ಲಿ ನಾವು ಸ್ವಲ್ಪ ಪಾರಂಗತರಾಗ್ಬೇಕು, ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತ ಯಾರಿಗೂ ಇಲ್ಲ ಈಗ.
ಹ್ಮ್ ಹ್ಮ್ ಓಕೆ ಓಕೆ, ಫೈನಲಿ ಈ ಗಣೇಶ ಹಬ್ಬದ ಪ್ರಯುಕ್ತ ಏನೊಂದು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಎಲ್ರಿಗೂ?
ಸಿಂಪಲ್ ಆಗಿ ಎಲ್ರಿಗೂ ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ರು ಸದಾ ನಗ್ನಗ್ತಾ ಇರಿ.
ಹ್ಮ್ ಹ್ಮ್
ಆದಷ್ಟು ಫೋನು ಆ ರೀತಿಯಾದ ಕೆಟ್ಟ ಚಟಗಳು, ಎಣ್ಣೆ, ಧೂಮಪಾನ ಇವುಗಳಿಂದ ಸ್ವಲ್ಪ ದೂರ ಇರಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಸಲ ಇದೇ ರೀತಿಯಲ್ಲಿ ಗಣೇಶನ ಹಬ್ಬ ಬರುತ್ತೆ, ಎಲ್ಲೂ ಹೋಗೋದಿಲ್ಲ.
ಓಕೆ ಓಕೆ, ಹಾ
ಆದ್ರೆ ಪ್ರತಿ ಸತಿ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಗಣೇಶನಿಗೆ DJ ಅದು ಇದು ಹಾಕೋದ್ರ ಬದಲು 10 ಜನಕ್ಕೆ ಅನ್ನಪ್ರಸಾದವನ್ನು ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹಾ
ಯಾಕೆಂದ್ರೆ ಎಷ್ಟೋ ಜನ, ಸಾವಿರಾರು ಜನ ಬಡವರು ಊಟ ಇಲ್ಲದೆ ಸಾಯ್ತಿದ್ದಾರೆ ಇವತ್ತು.
ಓಕೆ, ಹಾ,
ನಾವು DJಗೆ 20,000 ಕೊಡೋದ್ರ ಬದಲು ಅದೇ 20,000ದಲ್ಲಿ 4 ಜನಕ್ಕೆ ಊಟ ಹಾಕಿದ್ರೆ
ಖಂಡಿತ ತುಂಬಾ ಚೆನ್ನಾಗಿ ಹೇಳಿದ್ರಿ. ನಿಜವಾಗ್ಲೂ ನಮ್ಮ ಗಣೇಶ ಈ DJ ಅನ್ನ, ಈ ಸಂಗೀತವನ್ನ ಇಷ್ಟಪಡ್ತಾರ?
ಸಂಗೀತ ಇಷ್ಟಪಡ್ತಾರೆ, ಅರೆ DJ ಇಷ್ಟಪಡಲ್ಲ.
ಹಾ, DJನ ಇಷ್ಟಪಡಲ್ಲ.
ಸಂಗೀತ ಅಂದ್ರೆ ನಾವು ಕೂತು ಹೇಳ್ಬೇಕು, ಅದು ಪ್ರೇತ ಧ್ವನಿ ಅಂತಾರೆ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ.
ಓಕೆ, ಹಾ ಹಾ, ಪ್ರೇತ ಧ್ವನಿ.
ಯಾಕೆಂದ್ರೆ ಮನುಷ್ಯ ಅಲ್ಲಿ ಕಾಣೋದೇ ಇಲ್ಲ, ಎಲ್ಲೋ ಇರೋದಕ್ಕೆ ಮೈಕ್ ಇಟ್ಬಿಟ್ಟು ಅವ್ನು ಹಾಕ್ತಾನೆ.
ಓಕೆ, ಹಾ ಹಾ ಹ್ಮ್
ಅದನ್ನೇ ನಾವು ಭಕ್ತಿಯಿಂದ ಹಾಡ್ಬೇಕಲ್ವಾ ಫಸ್ಟ್, ನಮ್ಮ ಭಕ್ತಿ ನಾವು ತೋರಿಸ್ಬೇಕು.
ಹಾ ಹಾ ಓಕೆ,
ಹೋಗ್ಬಿಟ್ಟು ಯಾರೋ ಹೇಳ್ರೋದಂತಂದು ಹಾಕಿದ್ರೆ ಏನೂ ಬರಲ್ಲ. ಅದೇ ದಿವಸ ಮಕ್ಳುಗಳ ಹತ್ರ ಹೇಳಿಸ್ರಿ, ನೀವೇ ಯಾವ್ದಾದ್ರು ಒಂದು ಹಾಡ್ ಕಲ್ತು 10 ಜನದ ಎದುರಿಗೆ ಹೇಳಿದ್ರೆ ನಿಮ್ಗೂ ಒಂದು ಜ್ಞಾನ ಬಂತು, ಪ್ಲಸ್ 10 ಜನಕ್ಕೆ ಅದನ್ನ ಕಲ್ಸಿದ್ದವ್ರು ಕೂಡ ನೀವೇ ಆಗ್ತೀರಾ.
ಹಾ ಓಕೆ, ಹ್ಮ್ ಹ್ಮ್ ಹ್ಮ್
ಆ ರೀತಿಯಲ್ಲಿ ನಾವು ಒಳ್ಳೇದನ್ನ ಮಾಡ್ತಾ 10 ಜನದ ಹತ್ರ ಒಳ್ಳೇದನ್ನ ಮಾಡಿಸ್ಬೇಕು ಯಾವತ್ತು.
ಹೌದು, ಖಂಡಿತ. ಗಣೇಶನನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಗಣೇಶ ನಮ್ಮನ್ನ ಕಮಿಂಗ್ ಡೇಸ್ ಅಲ್ಲಿ ಚೆನ್ನಾಗಿ ನೋಡ್ಕೋತಾನೆ.
ಹೌದು. ಪೂರ್ವ ಜನ್ಮ ಕೃತಂ ಪಾಪಂ ಜಾರತ್ವಾ ದಿಹ ಜನ್ಮನಿ ಅಂತಾನೆ.
ಹಾ, ಓಕೆ
ನಾವು ಯಾವ್ದೋ ಜನ್ಮದಲ್ಲಿ ಮಾಡಿರೋ ಕರ್ಮವನ್ನ ಈ ಜನ್ಮದಲ್ಲಿ ಅನುಭವಿಸ್ತೀವಂತೆ.
ಓಕೆ
ಯಾಕೆ ಇವಾಗ ಕೆಲವ್ರು ಹೇಳ್ತಾರೆ, ಇವತ್ ನಾನು ವಿಘ್ನೇಶ್ವರನ್ ಪೂಜೆ ಮಾಡದ್ನಪ್ಪ, ಆದ್ರೆ ನನಗ್ ಕಾರ್ಯ ಏನು ಸಾಧನೆ ಆಗ್ಲಿಲ್ಲ.
ಓಕೆ
ರೀಸನ್ ಏನು ಅಂದ್ರೆ, ನೀನ್ ಇವತ್ ಪೂಜೆ ಮಾಡಿದ್ರೆ ಇವತ್ತೇ ಫಲ ಬರಲ್ಲ.
ಓಕೆ
ಇವತ್ತೊಂದ್ ಗಿಡ ಹಾಕಿದ ತಕ್ಷಣ ಗಿಡ ಹಣ್ಣು ಬಿಡಲ್ಲ, ಟೈಮ್ ಬೇಕು.
ಓಕೆ, ಹಾ,
ಆ ಟೈಮ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು.
ಖಂಡಿತ.
ಅದಕ್ಕೆ ನಾವು ಅಲ್ಲಿವರೆಗೂ ಪೋಷಣೆ ಪಾಲನೆ ಮಾಡ್ತಾ ಇರ್ಬೇಕು.
ಓಕೆ.
ಪೋಷಣೆ ಪಾಲನೆ ಮಾಡದೆ ಬಿಟ್ಬಿಟ್ರೆ 100ಕ್ಕೆ 100 ನಮ್ಗೆ ಯಾವುದೇ ರೀತಿ ಫಲ ಸಿಗೋದಿಲ್ಲ,
ರಿಸಲ್ಟ್ ಸಿಗೋದೇ ಇಲ್ಲ.
ಸಿಗೋದೇ ಇಲ್ಲ. ನಾವೇನು ಅಂದ್ರೆ ಪೋಷಣೆ ಪಾಲನೆ ಎರಡೂ ಮಾಡ್ಬೇಕು. ಅಂದ್ರೆ ಪೂಜೆಯನ್ನು ಮಾಡ್ತಿರ್ಬೇಕು ನಾವು. ಆಗ ನಮಗೆ ಫಲ ಬರುತ್ತೆ.
ಓಕೆ.
ಸಕಾಲಕ್ಕೆ ಫಲ ಕೊಡೋನು ಈಶ್ವರ.
ಈಶ್ವರ. ಓಕೆ.
ಕೊಟ್ಟೇ ಕೊಡ್ತಾನೆ, ಖಚಿತವಾಗ್ಲೂ ಕೊಡ್ತಾನೆ.
ನಂಬಿಕೆ ಇರಬೇಕು, ಒಳ್ಳೆತನ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು.
ಹೌದು. ಆತ್ಮಸ್ಥೈರ್ಯ ಅನ್ನೋದು ಇಂಪಾರ್ಟೆಂಟ್. ಹೌದು.
Thank you so much Dikshit ಅವರೇ, ತುಂಬಾ ಅದ್ಭುತವಾದ ರೀತಿಯಲ್ಲಿ ಮಾತಾಡಿದ್ರಿ.
Thank you sir.
ಮತ್ತೆ ಸಿಗುವ ಮತ್ತೊಂದು ಬಾರಿ.
Okay sir.